ನನ್ನ ಹೆಸರು ಗುರು ಸಿದ್ಧಲಿಂಗ ಚಿರಡೆ. ನಾನು IPL biologicals ಕಂಪನಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಮೆಣಸಿನಕಾಯಿ ಬೆಳೆಯಲ್ಲಿ ಬರುವಂಥ ಒಂದು ಮುಟ್ಟೂರ್ ಅಂದರೆ ನಂಜಾಣು ರೋಗದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಹಾಗೆ ಮೆಣಸಿನಕಾಯಿ ಬೆಳೆಯಲ್ಲಿ ಈ ರೋಗವು ವೈರಸ್ಸಿಂದ ಬರುತ್ತದೆ. ಈ ವೈರಸ್ಸು ಕೂಡ ಒಂದು ವೈಟ್ ಫ್ಲೈ ಅಂದರೆ ಬಿಳಿ ನೊಣದಿಂದ ಹರಡುತ್ತದೆ. ಈ ರೋಗದ ಲಕ್ಷಣಗಳೇನೆಂದರೆ ಬೆಳೆಯ ಮೇಲ್ಭಾಗಿನ ಎಲೆಗಳು ಮುದುಡುತ್ತವೆ, ಬೆಳವಣಿಗೆ ನಿಂತು ಬಿಡುತ್ತದೆ ಮತ್ತು ಹೂವಿನ ಸಂಖ್ಯೆ ಕಡಿಮೆ ಆಗ್ತವೆ ಮತ್ತು ಹೂವು ಆದರೂ ಕೂಡ ಉದುರಿ ಬೀಳುತ್ತವೆ. ಅದಾದ ನಂತರ ಮುಂದೆ ಇಳುವರಿ ಕೂಡ ಕಮ್ಮಿ ಆಗುತ್ತದೆ. ಮುಂಚಿತವಾಗಿ ಈ ರೋಗವನ್ನು ತಡೆಯಬೇಕೆಂತಂದರೆ ನೀವು ಬೀಜವನ್ನು ಬಿತ್ತುವ ಮೊದಲು ಬೀಜೋಪಚಾರವನ್ನು ಮಾಡಬೇಕು. ಬೀಜೋಪಚಾರದಲ್ಲಿ ನಾವು ಇಮಿಡಾಕ್ಲೋಪ್ರಿಡ್ ಅಥವಾ ಥೈಮಿಥಾಕ್ಸಿನ್ 2 ml ಪ್ರತಿ ಕೆಜಿ ಬೀಜಕ್ಕೆ ನಾವು ಬೀಜೋಪಚಾರವನ್ನು ಮಾಡಿ ಬಿತ್ತನೆ ಮಾಡುವುದರಿಂದ ಇದು ನಾವು ಮುನ್ಸೂಚನೆಯಾಗಿ ನಾವು ತಡೆಯಬಹುದು. ನಂತರ ನಿಮ್ಮ ಹೊಲದ ಒಂದು ಬದುವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಅದನಂತರ ಮೂರು ಸಾಲುಗಳು, ಕೊನೆಯ ಮೂರು ಸಾಲುಗಳು ಗೊಂಜಾಳು, ಜೋಳ, ತೊಗರಿ ಅಥವಾ ಸಜ್ಜೆಯನ್ನು ನಾವು ಬಿತ್ತನೆ ಮಾಡುವುದರಿಂದ ಬಿಳಿ ನೊಣವನ್ನು ನಾವು ಹರಡುವುದನ್ನು ತಡೆಗಟ್ಟಬಹುದು. ಸಾಮಾನ್ಯವಾಗಿ ಈ ರೋಗವು ಕಂಡು ಬಂದಾಗ ನಾವು ಇಮಿಡಾಕ್ಲೋಪ್ರಿಡ್, ಥೈಮಿಥಾಕ್ಸಾನ್ ಅಥವಾ ಟಾಲ್ಫನ್ ಫೈರಾಡ್ ಅಂತ ಈ ಮಾಲಿಕ್ಯೂಲ್ಗಳಿಂದ ನಾವು ಈ ರೋಗವನ್ನು ನಿಯಂತ್ರಿಸಬಹುದು. ಅದೇ ರೀತಿ IPL biologicals ಕಂಪನಿಯ ಉತ್ಪನ್ನಗಳಾದ ವರುಣಾಸ್ತ್ರ, ಆಲ್ಮೈಟ್ ಅಥವಾ ದಮನ್ ಉಪಯೋಗ ಮಾಡೋದ್ರಿಂದ ಈ ರೋಗವನ್ನು ನಾವು ನಿಯಂತ್ರಿಸಬಹುದು. ಧನ್ಯವಾದಗಳು.